1 ಲಕ್ಷ.
ಹಿರವಿ 84 ಲಕ್ಷ ಜೀವಿ ರಾಶಿಗಳನ್ನು ತಿರುಗಿ ತಿರುಗಿ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮಕ್ಕೆ ಬಂದಿ ಒಂದು ಬಳಕ ಶರಣ ಹೇಳ್ತಾನ, ಮಾನವನಲ್ಲಿ 6 ಗುಣ ಅಳೆದಿರಬೇಕು, 3 ಗುಣ ತಿಳಿದಿರಬೇಕು, ಗುರುವಿನ ಗುಲಾಮನಾಗಿ ನಡೆದಿರಬೇಕು.
ಏನ್ ಮಾಡ್ಬೇಕಾಗ್ಯದ್ರಿಪ್ಪ? ಏನತ್ರಿಪ್ಪ? ಹೌದು.
ಅಂತ ಮನುಷ್ಯನಿಗೆ ಚಿಗಿಲಾರದ ಗಿಡ ಸುದೆ ಚಿಗಿತದ.
ಹಾ ಹಾ ಏ ಚಿಗಿತದ್ರಿಪ್ಪ, ಚಿಗಿತದ.
ವಿಷ ಇದ್ದದು ಕೂಡ ಅಮೃತ ಆಗ್ತದ, ಬಟ್ ಇದ್ದದ ಬೆಟ್ಟ ಆಗ್ತದ.
ಹೌದು. ಹೌದು.
ಅವನ ಜೀವನದಾಗ ಅವ ಅಪೇಕ್ಷೆ ಪಡ್ಲಾರ್ದಂತದು ಅವನ ಜೀವನದಾಗ ಬರ್ತದ ಅಂತ ಹೇಳ್ತಾರ.
ಹೇಳ್ತಾರಿಪ್ಪ ಜ್ಞಾನಿಗಳು.
ಮನಸ್ಸು ಸುದ್ದಿತ್ತಂದ್ರ ಅವನ ಜೀವನದಾಗ ಇರಲಾರ್ದು ಬರ್ತದ ಅಂತ ಹೇಳ್ತಾರ.
ಹೌದು.
ಅವ ಕಲ್ಪನೆ ಸುದ್ದಿ ಮಾಡ್ಕೊಂಡಿರಂಗಿಲ್ಲ, ಅಂತ ಅವಕಾಶ ಬರ್ತದ ಅಂತ ಹೇಳ್ತಾರ.
ಹಾ ಹಾ ಹೇಳ್ತಾರಿಪ್ಪ, ಹೇಳ್ತಾರು.
ನೀವೆಲ್ಲಾರು ನೋಡಿರ್ಬೇಕು ಈಗ ಕುಂಭ ಮೇಳದಲ್ಲಿ ಬರೇ ಎಕ್ಕೋಚಿತ್ತ ಮುತ್ತು ಮಾರ್ಕುವಂತ ಒಬ್ಬಾಕಿ ಹೆಣ್ಣು ಮಗಳು ಬರೇ ಎರಡು ಕಣ್ಣಿನಿಂದ ಮೋನಾಲಿಸಾ ಎಲ್ಲಾ ಚಿತ್ರನಟೆ ಸೈಡ್ ಹೋಗೋದು ಹೋದಳಕ್ಕೆ.
ಏನತ್ರಿ? ಹಾ ಹಾ ಹೌದು. ಹೌದ್ರಿಪ್ಪ, ಈಗ ಮೋನಾಲಿಸಾ ಹಾಕೋತಳಕಿ.
ಮೋನಾಲಿಸಾ ಎಲ್ಲಿ ಹೋದ್ರು ಟ್ರೆಂಡ್ ಬರೇ ಫೇಸ್ಬುಕ್ ತೆಗೆದ್ರು ಅವ್ರದೇ, ಇನ್ಸ್ಟಾಗ್ರಾಮ್ ತೆಗೆದು ಹಾಕಿದೆ, ಎಲ್ಲಾನು ಹಾಕಿದೆ.
ನನ್ನ ಮೊಬೈಲ್ದಾಗ ಲಾಕ್ ಹೊಂಡ್ರೆ ಹಾಕಿದ ಬರ್ತತ್ರಿ.
ನೀ ಇಟ್ಟಿ ಮಗನ ಅದನ್ನ.
ಹೌದು.
ಹಂಗ ಅದು ಅಕ್ಕಿ ದೈವದೊಳಗ ಅಂತದ್ ಬರ್ದದ.
ಹೌದ್ರಿಪ್ಪ, ಹಣಿಬಾರ ಬರ್ದದ.
ಬಾಳು ಬೆಳಗುಂದಿ ಜಗತ್ತದೊಳಗ ಜಾನಪದಗಳನ್ನ ಹಾಡಿದ,
ಅವ್ರು ಎಲ್ಲಿ ಹೋದ್ರಿಪ್ಪ?
ಸರಿಗಮಪದೊಳಗ ಹೋದ.
ನಾವೆಂದ ಹೋಗುದು?
ನೀ ಹೋಗಿದಿಲ್ಲ, 3 ವರ್ಷ ಆತ್ ಹೋಗ್ಲಾಕತ್ತಿದಿ, ಬೆಂಗಳೂರಿಗೆ ಹೋಗ್ತಿ, 4 ದಿವ್ಸ ನಿಂದಿರ್ತಿ, ಎಲ್ಲಾರ ಜೋಡಿ ಫೋಟೋ ತಕೊಂಡ್ ಹೊಳ್ಳಿ ಬರ್ತಿ ಮಗನ, ಇದಾಗಲಕತ್ತದ.
ಹೌದು ಹೌದು, ಖರ್ಚು ಭಾಳ ಆಗತ್ತತ್ ನಮ್ಮದ್ರಿ.
ಯಾಕ ಸತ್ಯ ನಿಜವಾಗ್ಲೂ ಹೇಳ್ಬೇಕಂದ್ರ ಆರ್ಯಾಣ ಸಿದ್ಧನ ಸಾಕ್ಷಿಯಾಗಿ ಉತ್ತರ ಕರ್ನಾಟಕದಿಂದ ಇಬ್ಬರ ಪ್ರತಿಭೆಗಳನ್ನ ಕರೆಸಿದ್ರು.
ಹೌದು. ಹೌದಾ?
ಅದು ಅಕ್ಷತಾ ಮುತ್ತೂರು, ಇನ್ನೊಂದು ಬಾಳು ಬೆಳಗುಂದಿ.
ಹೌದ್ರಿಪ್ಪ, ಹೌದು.
ನಿಜವಾಗ್ಲೂ ಯಾಕತ್ತಪ್ಪ ಅಂತ ಕೇಳಿದ್ರೆ ಆರ್ಯಾಣ ಸಿದ್ಧನ ಸಾಕ್ಷಿಯಾಗಿ ಹೇಳ್ಬೇಕಂದ್ರ ನಾವು ಕೂಡ ಅಲ್ಲಿ 4-5 ದಿವಸ ಗಟ್ಟೆ ನಿಂದ್ರಿಸ್ಕೊಂಡಿದ್ರು.
ಹಾ ಹಾ
ಅದು ನಮ್ಮ ದೈವದಾಗಿಲ್ಲ.
ಹೌದಾ?
ಯಾಕಂದ್ರೆ ಇನ್ನ ನಮ್ಮದು ಭಕ್ತಿ ಅಷ್ಟು ಇದು ಆಗಿಲ್ಲ ಅಂತ ಅರ್ಥ.
ಹೌದ್ರಿಪ್ಪ, ನಾ ದುಡ್ಕೊಂಡಿಲ್ಲ ಅಟ್ಟ. ಹೌದು.
ಯಾಕಂದ್ರ ಅಲ್ಲಿ ನಮ್ಮನ್ನು 5-6 ದಿವಸ ಗಟ್ಟಲೆ ನಿಂದ್ರಿಸ್ಕೊಂಡಿರ್ತಾರೆ. ಅವ್ರು ಒಂದು ಜಗತ್ತದೊಳಗ ತಮ್ಮ TRP ಅಂದ್ರೆ ಅವರು ತಮ್ಮ ಲಾಭಕ್ಕೋಸ್ಕರ ಮಾಡ್ತಿರ್ತಾರೆ.
ಹೌದ್ರಿಪ್ಪ.
ನಾವು ಡೊಳ್ಳಿನ ಪದ ಹೆಂಗ್ ನಾವು ಲಾಭ ಆಗೋ ಸಲುವಾಗಿ ಏನೇನೇನೋ ಒಂದು ಮಾಡ್ತಿರ್ತಿರ್ತೀವಲ್ಲ, ಹಂಗ ಆ ಜಿ ಕನ್ನಡದವರು ಜಿ ಕುಟುಂಬದವ್ರನ್ನು ಕೂಡ ತಮ್ಮ ಹೊಟ್ಟೆ ಉದ್ದೇಶ ಸಲುವಾಗಿ ಆಗ್ಲಿ ಅಥವಾ ಕಲಾವಿದರನ್ನು ಬೆಳೆಸ್ತಾರೆ ಇಲ್ಲ ಅಂತ ಅನ್ನಂಗಿಲ್ಲ.
ಹೌದು ಹೌದು. ಹೌದು.
ಅಂತ ಬಾಳು ಬೆಳಗುಂದಿನ ಅವನೊಂದು ಇನ್ಸ್ಟಾಗ್ರಾಮ, ಒಂದು ಫೇಸ್ಬುಕ್, ಇನ್ನೊಂದು ಯೂಟ್ಯೂಬ, ಅವನು ಹಾಡುಗಳನ್ನ ನೋಡಿ ಅವನು ಸೆಲೆಕ್ಟ್ ಮಾಡ್ಕೊಂಡ್ರು. ಮುಂದೆ ನಿಮ್ಮ ಡೊಳ್ಳಿನ ಪದಕ್ಕೆ ನಾವು ವಿಶೇಷವಾಗಿ ಗೆಸ್ಟ್ ಆಗಿ ಕರೆಸ್ತೀವಿ, ನೀವು ಸಪ್ರೇಟ್ ಒಂದ ಡೊಳ್ಳಿನ ಪದ ಹಾಡ್ಬೇಕನ್ನಟ್ಟೆ ನಾವು ಒಂದು ಹಾಡುದಿಲ್ಲ, ಇದು 2 ವರ್ಷ ಹಿಂಗಾಗಲಕ್ಕತ್ತದಕ್ಕೆ ನಾವು ಹೊಳ್ಳಿ ಬಂದೀವಿ, ಅವ ಅಲ್ಲೇ ಉಳ್ದಾನ, ಇಷ್ಟೇ, ಮತ್ತೊಂದು ಏನಿಲ್ಲ.
ಹೌದು ಹೌದ್ರಿಪ್ಪ.
ಅದಕ್ಕೆ ಇದು ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಭಾವ, ನಮ್ಮ ಭಕ್ತಿ ಸುದ್ದಿತ ಭಗವಂತ ಇಂದಿನ ನಾಳೆ ಫಲ ಕೊಟ್ಟೆ ಕೊಡ್ತಾನ ಅಂತಕ್ಕಂಥ ತಮಗೆ ಹೇಳಿದ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದಾಗ್ಯದ.
ಹೌದು.
ಇನ್ನ ವಿಷಯಕ್ಕೆ ಬರೋದದ,
ಬರ್ರಿಪ್ಪ.
ನಮ್ಮ ಗುರುಗಳು ಸ್ಟೇರೆ ತಂದಾರ.
ಹೌದ್ರಿಪ್ಪ, ಅವರೇ ಜಾಮೀನ್ ಹಾಕಾರು, ಅವರೇ ಕಚೇರಿಯಾಗ ಉಯ್ಯಾಕ್ತಾರ್ರಿ.
ಇಲ್ಲ ಸ್ಟೇ ಹಾಕ್ಯಾರ.
ಹೌದು.
ಖರೆ ಇದನ್ನ ಬಿಟ್ಟು ಮತ್ತೊಂದು ಎಲ್ಲಿ ಹೋಗ್ಬೇಡ ಅಂತೇಳಿ ಇದ್ರಾಗ ರೌಂಡ್ನ್ಯಾಗ ಮತ್ತೆ ಕರ್ಫ್ಯೂ ಆರ್ಡರ್ ಮಾಡ್ಯಾರ.
ಹಾ ಹಾ ಹೌದ್ರಿಪ್ಪ. ಒಳಗೆ ಬಿದ್ರು ಜಾಮೀನು ಕೊಡವ್ರು ಅವರೇ.
ಇರ್ಲಿ, ಅವರು ಸಮಯ ಸಂದರ್ಭ ಹಂಗ ಇರ್ತದ ಅಂದ್ಕೂಲಿ ಏನು ಮಾಡಕ್ ಬರುದಿಲ್ಲ.
ಹೌದು. ಹೌದು.
ಇನ್ನು ಸರ್ಚೋಡಿ ಸಹ ಕಲಾವಿದ್ರ ಪ್ರಶ್ನೆಗಳನ್ನು ಕೇಳಿದ್ರು.
ಏನ್ ಕೇಳಿರಿಪ್ಪ?
ತಾಯಿ ಸೂರಾವತಿ ಹೊಟ್ಟೆಯಾಗಿದ್ದಾಗ ಬೀರ್ ದೇವ್ರ ಕನಸಿನ್ಯಾಗ ಬಂದ್ ಹೇಳಿದ.
ಹೌದು.
ಏನಂತ ಸ್ವಲ್ಪ ಚಿತ್ತ ಕೊಟ್ಟು ಕೇಳ್ರಿ. ನಾವು ಅದ ಬಟ್ಟಿಗೆ ಹಚ್ಚಿ ಹೇಳ್ಬೇಕಂದ್ರ ಈ ಕಡೆ ನೀವು ತುಸು ಮಂದಿ ಬ್ಯಾಡನ ಅವ್ರು ಹಿಂಗ ಆಗಕತ್ತಂತ ಬಿಟ್ಟಿವಿ.
ಇಲ್ರಿಪ್ಪ, ಅಟ್ಟ ಶ್ವಾಸ ಸುಸದ ಹೇಳ.
ಏ
ಹೌದು
ಇದು ಕೈ ಐತಿ ಅಂತ ಹಿಂಗ್ ಕೂತೈತ್ರಿ ಇದ.
ಹೌದು.
ಮನ್ಯಾಗೂ ಯಾರು ಸೇರುದಿಲ್ಲ ಇದನ್ನ.
ಅಂದಾಗ ಈ ಕಡೆ ನುಗ್ಗಿಸ್ಬಿಟ್ಟಾರಿ.
ಬಸಣ್ಣ, ತಾಯಿ ಸೂರಾವತಿ ಹೊಟ್ಟೆಯಾಗಿದ್ದಾಗ ಬೀರ್ ದೇವ್ರು ಹೇಳಿದ, ಯವ್ವ ನಿಮ್ಮ ಅಣ್ಣ ವಿಷಯದ ಬುದ್ಧಿ ತರ್ಲಾಕತ್ತೇನ, ತಿನ್ಲಾಕ್ ಹೋಗ್ಬ್ಯಾಡ, ನೀ ತಿನ್ನಕ್ಕಿಂತ ಮೊದಲು ಪ್ರಾಣಿ ಪಕ್ಷಿಗಳಿಗೆ ಹಾಕಿ ನೋಡು ಅಂತ ಹೇಳಿದ ಕಾಲಕ್ಕ ಸೂರಾವತಿ ಬಂಕಿ ಬುತ್ತಿಯನ್ನ ಬೆಕ್ಕಿಗೆ ಹಾಕಿದಳು.
ಏನ್ರಿಪ್ಪ? ಹೌದು. ಹೌದು.
ಬೆಕ್ಕ ಗರ್ಭಪಾತ ಆಯ್ತು.
ಹೌದ್ರಿಪ್ಪ. ಸೀರೆ ತಂದದು ನಡಗಂಬಕ್ಕೆ ಸುತ್ತಿದು, ಅಲ್ಲಿ ಉರಿ ಹತ್ತಿತ್ತು,
ಉರಿ ಹತ್ತಿ ಕುಂಕುಮ ಮತ್ತು ಜಾಚಿಲಿ ಕಟ್ಟಿಗೆ ಕುದುರೆಗೆ ಹಚ್ಚಂದ್ರು ಆ ಕಟ್ಟಿಗೆ ಕುದುರೆಗೆ ಕೂಡ ಬೆಂಕಿ ಹತ್ತು.
ಸುಟ್ಟು ಹತ್ತರಿಪ್ಪ.
ಹಿಂಗೆಲ್ಲಾ ವಿಶೇಷ ಪವಾಡಗಳ ಅದು ಮುಂದ ಹಂಗೋ ಹಿಂಗೋ ಮಾಡಿ ಕಾಡು ರುದ್ರ ಭೂಮಿ ಕೊದಲಿಗೆ ನಂದನ ಮನ ಆಲದ ಗಿಡದಾಗ ತೊಟ್ಟಿಲವನ್ನು ಕಟ್ಟಿ ಹೋಗಿದ್ರು ಯಾರು?
ಹೌದು. ದೈತರಿಪ್ಪ.
ದೈತ್ರು.
ಹೌದು.
ಮುಂದ ಅಕ್ಕವ ಮಾಯವ ಆಡ ಕಾಯುತ್ತ ಬಂದು ಅಕ್ಕವ ಮಾಯವನಿಗೆ ಬೀರಪ್ಪ ಸ್ವಾಧೀನ ಆದ.
ಆದ್ರಿಪ್ಪ.
ಮಾಯವನ ಕೈಯಾಗ ಬೀರಪ್ಪ ಬೆಳಿಲಕತ್ತ.
ಹೌದು.
ಬಿಲ್ಲ ಬಾಣ, ಮುತ್ತಿನ ಚಂಡ, ಚಿನ್ನಿ ದಾಂಡ, ಏನು ತನ್ನ ಆಟದ ಸಾಮಾನುಗಳ ಬೇಕಲ್ಲ,
ಬೇಕಂದು ಹಠ ಹಿಡಿದು ಕೂತ.
ಬಾಲ್ಯ ಅವಸ್ಥೆಯಲ್ಲಿ ಏನು ಬೇಕಲ್ಲ ಎಲ್ಲಾನು ಬೇಡ್ದ.
ಹೌದು.
ಮುಂದೊಂದು ದಿನ ಏನಾಯ್ತು ಅಂತ ಕೇಳಿದ್ರ, ಬಾಲ್ಯಾರ ಓಣಿ ಒಳಗೆ ಹಾಸಿ ಕೊಡಗಳನ್ನು ತಗೊಂಡು ನೀರು ತುಂಬಿಕೊಂಡು ಮನೆಗೆ ಹೊಂಟಿದ್ರು.
ಹೌದು.
ಬೀರಪ್ಪ ಕಟ್ಟಿ ಮೇಲೆ ಸುಮ್ಮ ಕುಂದ್ರಲಿಲ್ಲ, ಬಿಲ್ಲ ಬಾಣ ತಗೊಂಡು ಆ ಬಾಲ್ಯಾರ ಕೊಡಕ್ ಹೊಡೆದ.
ಹೌದ್ರಿಪ್ಪ.
ಬಾಲ್ಯಾರ ಕೊಡಕ್ ಹೊಡೆದಾಗ ಬಾಲ್ಯಾರ ಹೆಣ್ಣು ಮಕ್ಕಳು ಏನಂದ್ರು, ತಂದೆ ತಾಯಿ ಕಾಣದವ ಪರದೇಶಿ ಅದಿ, ನಿಮ್ಮವ್ವ ಅಪ್ಪನ ಕಂಡಿದ್ರೆ ಇನ್ನ ಎಟ್ಟಿ ಮೆರಿತಿದ್ಯೋ, ತಾಯಿ ತಂದೆನ ಕಾಣ್ಲಾರ್ದವ್ರು ಅಂತೇಳಿ ಚುಚ್ಚು ಮಾತಾಡಿದ್ರು.
ಹೌದು. ಹೌದ್ರಿಪ್ಪ.
ಅವಾಗ ಬೀರಪ್ಪ ಬಂದ ಮನ್ಯಾಗ ಮನ್ಕೊಂಡ.
ಹೌದು.
ಅಕ್ಕ ಕೇಳ್ತಾನ, ನನ್ನ ಅವು ಯಾರು, ನನ್ನ ಅಪ್ಪ ಯಾರು, ಹಿಂಗ್ಯಾಕ ಅವ್ರು ನಿಂದೆದ ಮಾತುಗಳನ್ನ ಆಡಿದ್ರು?
ಹೌದು ಹೌದು. ಕೇಳ್ಯಾನ್ರಿಪ್ಪ ಬೀರ್ ದೇವ್ರು ಕೇಳ್ಯಾನ.
ಬೀರಪ್ಪ ಕೇಳಿದ, ಮುಂದೆ ಮಾಯವ್ವ ನಿನ್ನ ತಂದೆ ತಾಯಿ ಯಾರು?
ಬರಮದೇವರ ಸೂರಮದೇವಿ.
ಪರಮದೇವರ ಸೂರಾವತಿ ಅದಾರ.
ಹೌದು.
ನಿಮ್ಮ ಮಾವು ಕಳವಿ ನಾರಾಯಣಗೌಡ ಅದಾನ, ಅಕ್ಕಿ ಹೊಟ್ಟಿ ಅವನ ಹೊಟ್ಟಿಲೆ ಮುಂದೆ ಒಬ್ಬ ಹೆಣ್ಣು ಮಗಳು ಕನ್ಯಾಕುಮಾರಿ ಅದಾಳ ಅಂತೇಳಿ
ಮಾಯಕ್ಕ ಹೇಳ್ಯಾಳಪ್ಪ.
ಮಾಯವ್ ಹೇಳ್ಯಾಳ.
ಹೌದು.
ಅಲ್ಲಿ ಬೀರಪ್ಪ ಹೇಳ್ಯಾನ, ಹೊಟ್ಟೆಯಾಗಿದ್ದಾಗ ವಿಷಯ ತರ್ಲಾಕತ್ತದ ಹೇಳ್ಯಾನ, ಹೊಟ್ಯಾಗ ಹುಟ್ಟಿಲ್ಲ ಅವಾಗ ಹೇಳ್ಯಾನ.
ಹೌದು. ಹೌದು.
ಖರೆ ಇಲ್ಲಿ ಬಾಲ್ಯಾರ ಬೇಯ್ಬೇಕಾದ್ರ ಅವ್ವ ಅಪ್ಪ ಇದ್ದದ ಗೊತ್ತ ಇತ್ತೋ ಏನ್ ಇಲ್ಲೋ, ಇತ್ತಂದ್ರ ಏನು
ಇತ್ತಂದ್ರ ಹೆಂಗ್ ಗೊತ್ತಾತು? ಅವ್ರನ್ಯಾಕ ಕೇಳಾಕ್ ಹೋದ್ರು?
ಅವನ್ಯಾಕ ಕೇಳಾಕ ಹೋದ್ರು ಮತ್ ಗೊತ್ತಿಲ್ಲತ್ತಲ್ಲ.
ಹಾ ಹಾ.
ಅಕ್ಕನ ಮನಸ್ಸಿಗೆ ನೋವು ಮಾಡಬಾರ್ದು ತಿಳ್ಕೊಂಡು
ಹೌದು.
ಹೋಗಿ ಅಕ್ಕನ ಕೇಳಿದಾಗ ಅಕ್ಕನೇ ಸ್ವತಃ ಹೇಳಿ ಕಳಿಸಿದ್ಯಪ್ಪ, ಹೆಂಗ ನಿಮ್ಮ ಮಾವನ ಮಗಳ ಕನ್ಯೆ ಕೋಮಲಿದಾಳ, ನಿಮ್ಮಪ್ಪ ಬರಮದೇವರ ತಾಯಿ ಸೂರಾವತಿ ಅದಾಳಂದ ಕಾಲಕ್ಕ ಹೋಗಿ ನಿಮ್ಮ ಮಾವನ ಮಗಳನ್ನು ಗೆದ್ದು ತರಬೇಕಂತ ಮಾಯವ್ ಹೇಳ್ಯಾಳ.
ಹಾ ಹಾ. ಹೌದು.
ಇದು ಬೀರಪ್ಪ ಮೊದಲೇ ಗೊತ್ತೈತಿ ಅಂತ ನಾ ಹೇಳಿದೆ.
ಹೇಳಿದ್ರಿಪ್ಪ. ಅವ್ರು ಏನ್ ಹೇಳ್ತಾರಿಪ್ಪ ಅದಕ್ಕ?
ಅವರು ಸರ್ಜೋಡಿ ಸಹ ಕಲಾವಿದರಂದ್ರು, ಇದು ಸುದ್ದ ತಪ್ಪೈತಂದ್ರ ಅವರು.
ಹಾ ಹಾ. ಇದು ಶುದ್ಧ ತಪ್ಪೈತಿ.
ಹಾ,
ಬೀರಾನ್ ದೇವ್ರು ಅಗಲ್ಬೇಕಾದ್ರ ಬೆಕ್ಕಿನ ಶ್ರಾಪ ಆಗ್ಯದ. ಏನ್ ನೋಡ್ರಿ ಇದು ಪ್ರಶ್ನೆ ಎಲ್ಲಿ ಆ ಕಡೆ
ಈಗ ಸ್ಟೇ ತಂದರಂಗ ನಾ ಏನೂ ಮಾತಾಡಂಗಿಲ್ಲ.
ಗುರುಗಳ.
ಗಪ್ ನಾ ಇಲ್ಲಿ ಕೇಳ್ತೀನಿ ತಮ್ಮ, ಸ್ಟೇ ತಂದ ಅಂದ್ರೆ ಏನೂ ಮಾತಾಡಕ್ ಬರಂಗಿಲ್ಲ.
ಏನ್ರಿಪ್ಪ? ಹೌದು
ಈಗ ಅವರೇ ಅದನ್ನ ಮಾತಾಡ್ಬೇಕಾಗ್ತದ.
ಹೌದು.
ನಂದು ಒಂದೇ ವಿನಂತಿ ಏನಂದ್ರ, ವ್ಯಕ್ತಿ ಶಾಪ ಕೊಟ್ಟದ್ದು ಯಾರಿಗೆ? ಸೂರಾವತಿಗೆ ಕೊಟ್ಟದ.
ಇದಕ್ಕೆ ಪ್ರಶ್ನೆ ಕೇಳ್ಬೇಕು. ಹೆಂಗ ಕೇಳಿದ್ರಂದ್ರ ಇದಕ್ಕೆ ಉತ್ತರ ಹೆಂಗ್ ಕರೆಕ್ಟ್ ಆಕಿತ್ತಂದ್ರ ರೀ, ಬೀರ್ದೇವ್ರು ಹೊಟ್ಟೆಯಾಗಿದ್ದಾಗ ತಾಯಿಗೆ ಬೀರ್ದೇವ್ರು ಹೇಳ್ಯಾನ ಸೋದರ ಮಾವ ಬುತ್ತಿ ಬೆಂಕಿ ತಂದಾನತ್ತ. ಮುಂದ ಅಡವಿಗೆ ಹೋಗೋತ್ನ ಸಂದರ್ಭದಾಗ ತಾಯಿಗೆ ನನಗೆ ಯಾಕೆ ಹೇಳಿ ಹೋಗ್ಲಿಲ್ಲ ಅಂದ್ರ ಬೆಕ್ಕಿನ ಶ್ರಾಪ ಆಗಿತ್ತಂದ್ ಹೇಳಾಕ ಇದಕ್ಕೆ ಉತ್ತರ ಸಿಗ್ತಿತ್ರಿ. ಇದು ಎದಕ್ಕೂ ಸಂಬಂಧ ಇಲ್ಲ ಇದು.
ಈಗ ಸೂರ ಹೋಗಿ ತುರ್ಕ್ಯಾರ ಅವ್ರ ಇಷ್ಟ.
ಹ್ಞೂ.
ಈಗ ಗಪ್ಪ ಮರಕ ಇದಕ್ಕ ಗಂಟು ಬಿದ್ದದಿ, ಇಟ್ಟೋತನ ಆದ್ರೂ ಹಿಂಗ ಮಾಡಕತ್ತಿದ್. ಗಪ್ಪಲ ಒಂದ್ 5 ಮಿನಿಟ.
ಯಾರ ದೇವ್ರವ? ದೇವ್
ನೀರ್ ಹೇಳ್ಬಾರ್ದು, ಏನ್ ಹೇಳ್ದ ಗೊತ್ತಾತನ?
ಹಾ, ಗೊತ್ತಾಗೈತೆ ಅವ್ರಿಗೆ.
ಮತ್ ಪುರಾಣ ಹೇಳಕ ಹೆಚ್ಚದಿದು ಪುರಾಣನೇ ಅದಿದು.
ಇಲ್ಲಿ ಉತ್ತರ ಗೊತ್ತೈತೇನೆಪ್ಪ ನಿಂಗ?
ನೀ ಒಬ್ಬನ ಕಾಡಕತ್ತಿ ನೋಡಪ್ಪ, ಇಟ್ಟೆಲ್ಲಾರು ಜನ ಕೂತಾರ ಇದು ಮಾಡಕತ್ತಾರ.
ಹ್ಞೂ.
ಹಂಡಿ ಹಾಲ್ನಾಗ ನೀ ಹಿಡಿ ಉಪ್ಪು ಹೋಗದಂಗ ಮಾಡ್ಲಕತ್ತಿಯಪ್ಪ. ಹ್ಞೂ, ಹಂಗಾರೆ ಮಾಡ್ಲ ಮತ್ತ.
ಏ ಮಾವು ಗಪ್ಪಲ.
ಏ. ಯಾವಾಗ.